ನಮ್ ರಂಗಜ್ಜಲ್ವಾ ಬರ್ತಿರೋದು? ಇದ್ಯಾಕ ರಂಗಜ್ಜ ಈ ಕಡೆಯಿಂದ ಬರ್ತಿದ್ಯಾ? ಎತ್ಲಾಗ ಹೋಗಿದ್ದವು?
ಎಲ್ಲ ಎತ್ಲಾಗ ಹೋಗಂದ್ರಿ ಗೌಡ್ರೆ, ಎಲ್ಲ ಹೋಗಿರಲಿಲ್ಲ, ತಿಪ್ಟೂರ್ಗೆ ಹೋಗಿದ್ದೆ ಕಣ್ರಿ ಗೌಡ್ರೆ. ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೆ. ಇವತ್ತು ನಮ್ಮ ಹುಡುಗ ಬೇರೆ ಮಂತವ್ಲೆ ಇದ್ದ, ಅದಕ್ಕೆ ಹಸ್ಗಳ್ನೆಲ್ಲ ಅವಲೇ ನೋಡ್ಕೊಳ್ಳಿ ಅಂತ ಕಳಿಸ್ಬಿಟ್ಟು ಅವನು ಹೋಗಿದ್ದಾನ ಹಸ್ಗಳ್ನೆಲ್ಲ ಬಡ್ಕೊಂಡು ತೋಟುತ್ತವ. ಅದಕ್ಕೆ ನಾನು ಪುರ್ಸೊತ್ತಾಗಿದ್ದೆ, ಪುರ್ಸೊತ್ತಿರುವಾಗ್ಲೇನೆ ಹೋಗ್ಬಿಟ್ಟು ಪೆನ್ಷನ್ ದುಡ್ಡಾರ ಬಿಡಿಸ್ಕೊಂಬರೋದಂತ ಹೋಗಿದ್ದೆ ಕಣ್ರಿ ಗೌಡ್ರೆ. ಹಾ ಅದಿರ್ಲಿ ಕಣ್ರಿ ಗೌಡ್ರಿ, ನೀವ್ ಈ ಕಡೆ ಎಲ್ಲಿ ಹೋಗ್ತಿದ್ದೀರಾ?
ಲೇ ನಾನ್ ಎತ್ಲಾಗ ಹೋಗನ್ ರಂಗಜ್ಜ, ಇಲ್ಲ ತೋಟದಾಗ ಹೋಗ್ತಿದ್ದೆ, ನೀನ್ ಕಾಣಿಸ್ಕೊಂಡಲ್ಲ. ಈ ಕಡೆಯಿಂದ ಒಬ್ನೇ ಬೇರೆ ನಡ್ಕೊಂಡ್ ಬರ್ತಿದ್ದಲ್ಲ, ಬೈಕ್ ಗೀಕ್ ಏನು ತಗೊಂಡ್ ಹೋಗೋದಲ್ವಾ? ಟಿ ವಿ ಎಸ್ ಇತ್ತು, ಅದನ್ನೇ ತಗೊಂಡ್ ಹೋಗೋದಲ್ವೇನೋ ಜೌ? ಇದಾಕಿ ಬಿಸ್ಲಲ್ಲಿ ನಡ್ಕೊಂಡ್ ಬರ್ತಿದ್ಯಲ್ಲ?
ಲೇ ಇಲ್ಲ ಕಣ್ರಿ ಗೌಡ್ರೆ, ಗಾಡಿಲಿ ಹೋಗೋಣ ಅಂತಾನೆ ಹೋಗ್ತಿದ್ದೆ, ಗಾಡಿ ಯಾಕ ಪಂಚರ್ ಆಗ್ಬಿಟ್ಟೈತೆ. ಅದಕ್ಕೆ ನಮ್ಮ ಹುಡ್ಗ ಪಂಚರ್ ಹಾಕ್ಸ್ಕೊಂಬರ್ತೀನಿ ಕಣಪ್ಪ, ಇಲ್ಲೇ ಊರಲ್ಲೇ ನಿಲ್ಸತ್ಲಾಗ ಬಸ್ಸಿಗೆ ಹೋಗ್ಬಾ ಅಂತ ಹೇಳ್ದ. ಅದಕ್ಕೆ ಅತ್ಲಾಗಿ ಹಂಗೆ ಹೋಗ್ ಬಂದ ಕಣ್ರಿ ಗೌಡ್ರೆ. ಇನ್ನೇನ್ ಬಸ್ಸಲ್ಲಿ ಹೋಗಿ ಆಟೋಗಳು ಏನ್ ಐದೈದು ನಿಮಿಷಕ್ಕೂ ಆಟೋಗಳು ನಮ್ಮೂರ್ತಾವ, ಬೇಕಾದಷ್ಟು ಆಟೋಗಳು ಬಸ್ಗಳು ಓಡಾಡ್ತಾನೆ ಇರ್ತವೆ. ಇನ್ನೇನು ಹಿಂಗ್ರ ಅಪ್ಪನೋಗಿ ಹಿಂಗ್ರ ಅಪ್ಪನ ದುಡ್ಡು ಬಿಡಿಸ್ಕೊಂಡ್ ಬಂದೇ ಬಿಟ್ಟೆ ಅತ್ಲಾಗಿ.
ನೀನೇ ಒಂಥರ ಸುಖ ಪುರುಷ ಬಿಡ ರಂಗಜ್ಜ. ಓ ಮಕ ಸೊಸೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ಹೆಂಗ ಆರಾಮಾಗಿ ಮನೆ ಕಡೆ ಎಲ್ಲ ನೋಡ್ಕೊಂತಾರೆ, ಹುಡುಗರು ತೋಟ ಎಲ್ಲ ಆರಾಮಾಗಿ ಇದೆಯಪ್ಪ ನೆಮ್ಮದಿಯಾಗಿ. ಆ ತಿಂಗ್ಳಿಗೆ ಒಂದ್ಸಲ ಪೆನ್ಷನ್ ದುಡ್ಡು ಬಿಡಿಸ್ಕೊಂತೀಯ ನೋಡು. ಇವತ್ತು ಹೋಗಿದ್ಯಾ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಏನು ಮಟನ್ ಚಿಕನ್ ಏನೋ ತಗೊಂಬಂದಿದ್ಯಾ ಆ ಕಡೆಯಿಂದಾನೆ? ಹಾ ಏನ್ ರಂಗಜ್ಜ ಅದು? ಏನ್ ಕೋಳಿ ಕಟ್ ಮಾಡಿಸ್ಕೊಂಬಂದ, ಏನೋ ಆ, ಕುರಿ ಮಾಂಸ ಏನಾರ ಕಟ್ ಮಾಡಿಸ್ಕೊಂಬಂದ?
ಆ ಸುಮ್ನಿರ್ರಿ ಗೌಡ್ರೆ, ದುಡ್ಡಿಲ್ಲ ಅಂತ ನಾನ್ ಬಡ್ಕೊಂತಿದೀನಿ, ನೀವ್ ನೋಡ್ರಿ ನೀವು ಕೋಳಿ ಮಟನು ಅಂತ ಹೇಳ್ತಿದ್ರ. ನಮ್ಮ ಅಜ್ಜಿ ಬೇರೆ ಬಾಯಿ ಬಂದಂಗ ಬೈತೆ ಮನೇಲೆಲ್ಲ. ಅಲ್ಲ ಏನ್ ದಿನಾಲು ಆಟ ಮಾಡ್ಕೊಂಡಿದ್ಯೇನಜ್ಜ ನೀನು ಮಟನು ಚಿಕನ್ನು ಅನ್ಕೊಂಡು ಅಂತ ಬೈತಾರೆ. ಅದಕ್ಕತ್ಲಾಗೆ ಇವತ್ತು ತಗೊಂಬರ್ಲಿಲ್ಲ ಕಣ್ರಿ ಗೌಡ್ರೆ, ಸುಮ್ನೆ ಬಂದ್ಬಿಟ್ಟೆ ಅತ್ಲಾಗಿ.
ಏ ಲೇ ಲೇ ರಂಗಜ್ಜ, ಸುಮ್ನಿರ, ಸುಳ್ಳು ಹೇಳ್ಬೇಡ. ಆಹಾ ನೀನ್ ನೋಡ್ ಮಾತಾಡ ನೀನು, ನೀನ್ ಜಾಯಮಾನ್ದಲ್ಲೂ ನೀನು ತಿಪ್ಟೂರಿಗೆ ಹೋಗೋ ನೀನು ಬರೀಗ ಇಲ್ಲಿ ಬರೋನಲ್ಲ ಕಣ ರಂಗಜ್ಜ. ಸುಮ್ ಸುಮ್ನೆ ಎಲ್ ಗೌಡ್ರು ಆಡ್ಕೊಂತಾರೆ ಏನಂತಾರೋ ಅನ್ಕೊಂಡ್ ತಿಳ್ಕೊಂಡು ಹಿಂಗ್ ಹೇಳ್ತಿದ್ಯಾ, ನನಗ್ ಚೆನ್ನಾಗ್ ಗೊತ್ತೈತೆ. ಏನ್ ಹೇಳಿ ಇರ್ಲಿ.
ಹಾ ಅಲ್ಲ ಕಣ್ರಿ ಗೌಡ್ರೆ, ಈ ಗೌಡ್ರಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ರೀ ಗೌಡ್ರೆ, ನನ್ ದುಡ್ಡು ನಾನು ಯಾವತ್ತು ತಿನ್ನೋದ್ ಬಗ್ಗೆ ನಾನು ಬೇರೆಯವರೆಲ್ಲ ಆಡ್ಕೊಂತಾರಂತ ನಾನು ತಲೆನೇ ಕೆಡಿಸ್ಕೊಳಲ್ಲ ಕಣ್ರಿ ಗೌಡ್ರೆ. ಬೇಕಾ ನನ್ಗೆ ಇಷ್ಟ ಬಂದಾಗ ತಗೊಂಬಂದ್ ತಿನ್ಬಿಡ್ತೀನಿ. ಏನಂದ್ರೆ ಇವತ್ತು ತಗೊಂಬರ್ಲಿಲ್ಲ ಕಣ್ರಿ ಗೌಡ್ರೆ, ಯಾಕ ಬೇಸಿಗೆ ಬೇರೆ ಈಟಾಗಂಗ ಆಗ್ಬಿಡುತ್ತೆ ಕೋಳಿ ಮಾಂಸ, ಅದಕ್ಕೆ ತಗೊಂಬರ್ಲಿಲ್ಲ. ಆ ಬರೀ ಆ ಜ್ಯೂಸ್ ಮಾಡಿಸ್ಕೊಂಡ್ ಕುಡಿಯೋಣಂತ ನಮ್ಮ ಹುಡುಗಿ ಹೇಳ್ ಕಳ್ಸಿದ್ಲು ಸರೋಜಮ್ಮ, ಮಮ್ಮ ಮಮ್ಮ ಅಲ್ಲಿ ಮಾರ್ಕೆಟ್ ಅಲ್ಲಿ ಕರ್ಬೂಜ ಹಣ್ಣು ಇರುತ್ತೆ, ಬೇಕಾದಷ್ಟು ಮಾರ್ತಿರ್ತಾರೆ, ತಗೊಂಬರ್ ಮಮ್ಮ, ಬಹಳ ಚೆನ್ನಾಗಿರುತ್ತೆ ಕರ್ಬೂಜದ ಹಣ್ಣು, ತಗೊಂಬರ್ರಿ ಅಂತ ಹೇಳಿರು. ಅದಕ್ಕೆ ತಗೊಂಬಂದಿನ ಕಣ್ರಿ ಗೌಡ್ರೆ, ಒಳ್ಳೆ ತಂಪಂತೆ. ಒಂದ್ ಸ್ವಲ್ಪ ಸಕ್ಕರೆನ ಬೆಲ್ಲನ ಹಾಕೊಂಡು ಒಂದ್ ಸ್ವಲ್ಪ ಹಾಲ್ಗಿಲ್ ಹಾಕೊಂಡು ಆ ಮಿಕ್ಸಿಲಿ ಇದ್ ಮಾಡಿ ಜ್ಯೂಸ್ ಮಾಡ್ಕೊಡಿದ್ರೆ ಬಹಳ ಚೆನ್ನಾಗಿರುತ್ತೆ. ನಮ್ಮ ಹುಡುಗಿ ಒಂದ್ಸಲಿ ತಗೊಂಬಂದಿದ್ಲು, ಮಾಡಿದ್ಲು, ಅದಕ್ಕೆ ಅತ್ಲಾಗಿ ತಂಪಾಗಿರುತ್ತಲ್ಲ ಅತ್ಲಾಗಿ ಅದಕ್ಕೆ ತಗೊಂಬಂದೆ ಅತ್ಲಾಗಿ. ಬರೀಗ ಇಲ್ಲಿ ಇನ್ನೇನ್ ಬರೋಣ ತಿಪ್ಟಿರಿಗೆ ಹೋಗಿದ್ ಹೋಗಿದ್ದೀನಿ ಅಂತ. ಇಲ್ಲಿ ಕಣ್ರಿ ಗೌಡ್ರೆ, ನೀವ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ರೆ ಎಲ್ರಿ ಗೌಡ್ರೆ ಹೋಗ್ತಿರೋದು?
ಏ ನಾನು ಎತ್ಲಾಗ ಹೋಗೋಣ, ಒಂದ್ ಸ್ವಲ್ಪ ತೋಟ ತಾವ್ ಹೋಗ್ತಿದೀನಿ. ನನ್ನ ಮಗಂದು ಮೋಟ್ರು ಕೆಟ್ಟೋಗ್ಬಿಟ್ಟಿತ್ತು ಕಣ ನಮ್ದು. ಮೋಟ್ರು ಕೆಟ್ಟೋಗ್ಬಿಟ್ಟು ಆ ರಿಪೇರಿ ಮಾರೋರಿಗೆ ಕರ್ಸಿದ್ದು ಮೋಟ್ರು ರೆಡಿ ಮಾಡಕ್ಕೆ. ಏನೋ ಮೋಟ್ರು ಎತ್ತಿ ಏನೋ ರೆಡಿ ಮಾಡ್ಕೊಂಡ್ ಬರ್ಬೇಕಂತಾನೆ ಹೇಳಿದಾರೆ. ಅದಕ್ಕೆ ನೆನ್ನೆ ನೆನ್ನೆ ಎತ್ತೆಲ್ಲ ರೆಡಿ ಮಾಡಿದ್ರು. ಆ, ಇವತ್ತೇನೋ ರೆಡಿ ಮಾಡ್ಕೊಂಬಂದು ಇವತ್ತೇನೋ ಮೋಟ್ರ್ ಇಳಿಸ್ತೀವಂತ ಹೇಳಿದ್ರು. ಅದಕ್ಕೆ ಇನ್ನು ಬಂದಿದಾರ ಬಂದಿಲ್ವಾ? ನಮ್ಮ ಹುಡುಗ ಬೇರೆ ಹೋಗಿದ್ದಾನೆ, ಅಲ್ಲೇ ತೋಟ ತಾವ್ಲೆ ಇದ್ದಾನೆ. ನಾನೊಂದು ಹೆಜ್ಜೆ ಹೋಗ್ ಬರೋಣಂತ ಹೋಗ್ತಿದ್ದೀನಪ್ಪ. ಏನ್ ಮಾಡ್ತೀಯ, ಬೇಸಿಗೆಯಲ್ಲಿ ಮೋಟ್ರೆಲ್ಲ ನಿಂತ್ಕೊಂಡ್ಬಿಟ್ರೆ ಮತ್ತೆ ನೀರ್ ಬಿಟ್ಬಿಟ್ಲೆ ಬಿಡ್ಲಿಲ್ಲ ಅಂದ್ರೆ ತೋಟ ಎಲ್ಲ ಹಾಳಾಗ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೋಗ್ತಿದ್ದೀನಿ. ಈ ಟೈಮಲ್ಲೇ ತೋಟಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿ ಆರೈಕೆ ಮಾಡ್ಬೇಕು ಬೇಸಿಗೆ ಟೈಮಲ್ಲೇ. ಮಳೆಗಾಲದಲ್ಲಿ ಹೆಂಗ ಮಳೆ ಬರ್ತಿರುತ್ತೆ, ಈ ಟೈಮಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಆಗುತ್ತೇನಾ ರಂಗಜ್ಜ?
ಏ ಹ್ಞೂ ಕಣ್ರಿ ಗೌಡ್ರೆ, ತೋಟ ಈ ಬೇಸಿಗೆಲೆ ಅಲ್ವಾ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲ ಅಂದ್ರೆ ಒಂದೇ ಒಂದ್ ಅಳುಗಳು ನಿಂತ್ಕೊಳ್ತಾವ, ಎಲ್ಲ ಹಾಳಾಗೋಗ್ಬಿಡುತ್ತೆ ತೋಟನೇ. ಮತ್ತೆ ಹ್ಮ್ ಆರೈಕೆ ಮಾಡ್ಬೇಕು ಈ ಟೈಮಲ್ಲೇ, ಬೇಸಿಗೆಲೇ ಆರೈಕೆ ಮಾಡ್ಬೇಕು. ಮಳೆಗಾಲದಲ್ಲಿ ಹೆಂಗ ಮಳೆ ಬರ್ತಿರುತ್ತೆ. ಆ ನಾನ್ ನೋಡ್ರಿ ಬೆಳಗ್ಗಿಂದ ಬೇರೆ ತೋಟ ಹೋಗಿಲ್ಲ, ನಮ್ಮ ಹುಡ್ಗ ನೀರ್ ಬಿಟ್ಟಾನೋ ಬಿಟ್ಟಿಲ್ವೋ, ಮೋಟ್ರಲ್ಲಿ ಬೇರೆ ಕೊಟ್ಟಾರೆ ಏನ್ ಮಾಡ್ತಿದಾನೋ. ಮೊದ್ಲು ಹೋಗ್ಬೇಕಣ್ರಿ ಗೌಡ್ರೆ, ಮೊದ್ಲು ಹೋಗ್ಬಿಟ್ಟು ಮಂತ ಹೋಗಿ ನೀರ್ ಕುಡ್ದು ತೋಟ ಓಡ್ಬೇಕು ನಾನು ಮೊದ್ಲು. ನನಗೆ ತೋಟ ನೋಡಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ.
ರಂಗಜವ್, ಮಕ್ಳುಗಳು ಅದಾದ್ಮೇಲೆ ಅವ್ರು ಏನಾರ ಮಾಡ್ಕೊಳ್ಳಿ, ನಮಗ್ ಗೊತ್ತಿಲ್ಲ. ನಾವಿರೋರ್ಗು ಮಾತ್ರ ತೋಟ ಮಾತ್ರ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಯಾಕಂದ್ರೆ ನಮ್ಮಪ್ಪ ನಮ್ಮ ತಾತ ಎಲ್ಲ ಎಷ್ಟು ಕಷ್ಟಪಟ್ಟು ಆ, ತೆಂಗಿನ ಸಸಿಗಳೆಲ್ಲ ಇಟ್ಟು ಎಷ್ಟು ಆರೈಕೆ ನೋಡಿ ಅದ್ರಲ್ಲಿ ಫಸಲು ತಗೊಂಡ್ರು ಅಂತ ನನಗ್ ಚೆನ್ನಾಗ್ ಗೊತ್ತು, ಎಷ್ಟು ಕಷ್ಟಪಟ್ಟಿದಾರಂತ. ಅವ್ರು ಕಷ್ಟಪಟ್ಟಿರೋದಕ್ಕಾರ ನಾವು ಬೆಲೆ ಕೊಟ್ಟು ಚೆನ್ನಾಗಿ ನೋಡ್ಕೋಬೇಕಲ್ವಾ? ನೋಡ್ಕೊಳ್ಳಿಲ್ಲ ಅಂದ್ರೆ ಆಗುತ್ತೇನಜ?
ನೀವು ಚೆನ್ನಾಗಿ ಹೇಳ್ತೀರ ಕಣ್ರಿ ಗೌಡ್ರೆ, ಯಾರ್ ತೀಟಿಗ್ ಮಾಡ್ತಾರ್ರಿ ಮಕ್ಳು ಮೊಮ್ಮಕ್ಳು? ಮಾಡ್ಬೇಕು ತಾನೆ, ಅವ್ರಿಗೋಸ್ಕರ ತಾನೆ ನಾವು ಮಾಡ್ತಿರೋದು. ಆ ಏನ್ ಕೆಲ್ಸದಲ್ಲಾರ ಇರ್ಲಿ ಅವ್ರೆಲ್ಲಾರು ಹೋಗ್ಲಿ, ಬಂದ್ಬಿಟ್ಟು ನಮ್ ತೋಟ ನಮ್ ಹೊಲ ಇವೆಲ್ಲ ನೋಡ್ಬೇಕು ಅವರು. ಸುಮ್ ಸುಮ್ನೆ ಮನೆ ಅಂತೆ ಎಲ್ಲಾನು ನೋಡ್ಬೇಕು ಕಣ್ರಿ ಗೌಡ್ರೆ. ಸುಮ್ ಸುಮ್ನೆ ಬರೀ ಕೆಲ್ಸ ಸಿಕ್ತಂತ ಹೋಗ್ಬಿಡೋದಲ್ಲ, ಎಲ್ಲ ಮಾಡಿದ್ರೇನೆ ಮನುಷ್ಯ. ಏನ್ರಿ ಗೌಡ್ರೆ?
ಕಣ್ರಂಗಜ, ಏನ್ ಮಾಡ್ತೀಯ, ಇವಾಗಿನ ಕಾಲ ಮಕ್ಳುಗಳು ನಮ್ಮ ಮಾತು ಕೇಳ್ತಾರ? ಆ, ಹೆಂಗಾಗುತ್ತೋ ಹಂಗಾಗ್ಲಿ. ಆ, ಮತ್ತಿನ್ನೇನಜ?
ಏನಿಲ್ ಕಣ್ರಿ ಗೌಡ್ರೆ. ಗೌಡ್ರೆ ಈ ಬಿಸ್ಲಲ್ಲಿ ನಿನ್ಕೊಂಡು ಇನ್ನೇನ್ ಮಾತಾಡೋಣ ಗೊತ್ತಾಗತ್ ಕಣ್ರಿ ಗೌಡ್ರೆ. ಮಂತ ಹೋಗ್ಬೇಕು ನಾನು. ಹ್ಮ್ ನನಗೂ ಯಾಕ ಬೆಳಿಗ್ಗೆ ಬೇರೆ ಒಂದ್ ಚೂರೇ ಚೂರು ಅಲ್ಲೇ ಹೋಟ್ಲಲ್ಲಿ ಒಂದ್ ಸ್ವಲ್ಪ ಇಡ್ಲಿ ತಿಂದವನು. ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಆ ನಮ್ಮ ಅಜ್ಜಿ ಬಸ್ಸಾರು ಮಾಡಿ ಮುದ್ದೆ ಮಾಡಿತ್ತು ಅಂತ ಹೇಳಿತ್ತು. ಮೊದ್ಲೇನೆ ಮಾಡ್ತೀನಿ ಕಣಜ ಅಂತ ಹೇಳಿದ್ಲು. ಹೋಗ್ಬಿಟ್ಟು ಮುದ್ದೆ ಬಸ್ಸಾರು ಊಟ ಮಾಡ್ಕೊಂಡು ತೋಟ ತಾನಾರ ಹೋಗ್ಬರ್ತೀನಿ ಕಣ್ರಿ ಗೌಡ್ರೆ. ಈ ಬಿಸ್ಲಲ್ಲಿ ನಿನ್ಕಣಕ್ಕಾಗಲ್ಲ ಏನಿಲ್ಲ, ಸುಸ್ತಾಗ್ಬಿಟ್ಟಿದೀನಿ. ಗೇಟ್ ತಬ್ಬಿಂದ ನಡ್ಕೊಂಡ್ ಬೇರೆ ಬಂದೆ ನೋಡು, ಅದಕ್ಕೂ ಅದಕ್ಕೂ ಸುಸ್ತಾಗಿ ಹೋಗ್ಬಿಟ್ಟಿದ್ ಕಣ್ರಿ ಗೌಡ್ರೆ.
ಕಣಜವ್, ನಿನ್ಗೆ ಇದಕ್ಕೆ ಕಣಜ ನಾನು ದಡ್ಡ ಅಂತ ಬೈಯೋದ್ ನಿನ್ಗೆ. ಹಾ, ನಿನ್ಗೊಂದ್ ಸ್ವಲ್ಪ ಜ್ಞಾನ ಬೇಡವಾ? ಗೇಟ್ ಹತ್ತ ಬಂದ್ಬಿಟ್ಟು ನಮ್ಮ ಮೂರು ಹುಡುಗರು ಯಾರು ಸಿಗ್ತಾರೆ ಇಲ್ಲ, ನಿಮ್ ಕುಮಾರಣ್ಣ ಮಂತಾವ್ಲೆ ಇದ್ದಾನಂತ ಹೇಳ್ತೀಯ. ಒಂದ್ ಫೋನ್ ಮಾಡಿದ್ರೆ ಅವ್ನ್ ಬೈಕಲ್ಲಿ ಬಂದು ಕರ್ಕೊಂಡು ಹೋಗ್ತಿರಲ್ವೇನಜ? ಅದ್ಯಾಕೆ ಅಷ್ಟು ದೂರಿಂದ ನಡ್ಕೊಂಬಂದೆ ನೀನು?
ಗೌಡ್ರೆ ಫೋನ್ ಐತ್ ಕಣ್ರಿ ಗೌಡ್ರೆ, ನನಗೆ ಫೋನ್ ಮಾಡಕ್ ಬರಲ್ಲ ಕಣ್ರಿ. ಅದು ಒಂದ್ ನಂಬರ್ ಒತ್ತಕ್ ಹೋಗಿ ಬೇರೆ ಬೇರೆಯವ್ರಿಗೆ ಯಾರು ಮಾಡಿ ಮತ್ತೆ ಸುಮ್ನೆ ಅದೊಂಥರ ರಂಕ್ಲಾಗದ್ ಬೇಡ ಅಂತ ಅತ್ಲಾಗಿ ನಾನು ಫೋನ್ಗಿನ್ ಏನು ಮಾಡಕ್ ಹೋಗಲ್ಲ ಕಣ್ರಿ ಗೌಡ್ರೆ. ಅತ್ಲಾಗಿಂದ ಫೋನ್ ಮಾಡಿರೆ ನಾನು ಅದು ಹಸ್ರು ಬಟನ್ ಇದೆ ನೋಡ್ರಿ, ಅದನ್ನ ಎತ್ಬಿಟ್ಟು ಮಾತಾಡ್ತೀನಿ. ಜಾಸ್ತಿನೇ ನಮ್ಮ ಹುಡುಗ ನಮ್ಮ ಮಗಳು ಅವರೇ ಮಾಡೋದು. ಅದ್ ಬಿಟ್ರೆ ಇನ್ ಬೇರೆಯವ್ರಿಗೆ ಯಾರಿಗೂ ಮಾಡಕ್ ಹೋಗಲ್ಲ ಕಣ್ರಿ ಗೌಡ್ರೆ. ಮತ್ತೆ ಸುಮ್ನೆ ಬೇರೆಯವ್ರಿಗೆ ಯಾರು ಹೋಗಿ ಮತ್ತೆ ಅದ್ರ ಸವಾಸನೆ ಬೇಡ ಕಣ್ರಿ ಗೌಡ್ರೆ, ಭಯ ಆಗುತ್ತೆ ನನಗೆ.
ಓ ವಾಗತ್ಲಾಗಿ ಇನ್ನೇನ್ ಮಾಡ್ತೀಯ ನೀನು? ಹಾ ಸರಿ ಕಣ, ಆಯ್ತು ಬಿಡು, ಇನ್ನೇನು ಆಗಲ್ಲ. ಹೋಗ್ ಹೋಗ್ ಮಂತ ಹೋಗು, ಮೊದ್ಲು ಹೋಗಿ ನೀರ್ ಕುಡಿ ಹೋಗು. ನೋಡಲಿ ಬೆವ್ರು ಬರ್ತಿರೋದ್ ನೋಡಲಿ, ಸೆಕೆ ಆಗಿ ನಡ್ಕೊಂಬಂದಿದ ನೋಡು, ಅಲ್ಲಿಂದ ಸುಸ್ತಾಗ್ಬಿಟ್ಟಿದ್ಯಾ.
ಅಲ್ಲ ಕಣಜ, ಇನ್ನೊಂದೇನೋ ವಿಚಾರ ಮಾತಾಡ್ಬೇಕಿತ್ತು, ಹೋಗೋಣ ಬಿಡ್ರಿ. ಇನ್ನೇನು ಸಂಜೆ ಕಡೆಯಿಂದ ಅಲ್ಲೇ ಏನಾದರೂ ಸಿಗ್ತಿರಲ್ಲ, ಇನ್ನೇನು ಹಾಲಾಕಕ್ಕೆ ಏನಾದ್ರು ಬರ್ತೀಯಲ್ಲ, ನೀನು ಹೊಟ್ಟೆ ಕೂತ್ಕೊಂಡು ಅದೇನು ಮಾತಾಡ್ಕೊಂಡು ಯಾವತ್ತು ಏನು ಎತ್ತ ಅಂತ ಡೇಟ್ ಎಲ್ಲ ಫಿಕ್ಸ್ ಮಾಡಿದ್ರೆ ಆಗುತ್ತೆ.
ಇರ್ಲಿ ಹೇಳ್ರಿ ಗೌಡ್ರೆ, ಅದೇನ್ ಹೇಳ್ಬೇಕು ಹೇಳ್ರಿ. ಸಂಜೆ ಕಡೆಯಿಂದ ನಾನು ಸಿಗ್ತೀನಿ, ಏನ್ ಮಾತಾಡೋದು ಬೇಡ ಅಂತ ನಾನು ಹೇಳ್ತಿಲ್ಲ. ಇವಾಗ ಅದೇನಂತ ಹೇಳ್ರಿ ಗೌಡ್ರೆ, ಏನೋ ಡೇಟ್ ಬೇರೆ ಫಿಕ್ಸ್ ಮಾಡ್ಬೇಕು ಅದು ಇದು ಅಂತಿದ್ದೀರಾ.
ಇದ್ಯಾಕೆ ರಂಗಜ್ಜ ಹಿಂಗೆ ಮಾತಾಡ್ತೀಯ? ಜಾತ್ರೆ ನೋಡಿದ್ರೆ ಇನ್ನೂ ತಿಂಗಳಿಲ್ಲ ಇಪ್ಪತ್ತು ದಿವಸ ಏನೋ ಇರಬೇಕು, ನೀನು ಯಾವ ಡೇಟು ಏನು ಎತ್ತ ಅಂತ ಕೇಳ್ತೀಯ? ಓಹೋ, ನೀನು ಸರಿಯಾದ ಅನ್ಕೊಂಡು ಬಿಡು ನೀನು. ಎಲ್ಲ ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಮತ್ತೆ ಕೂತ್ಕೊಂಡು ಯಾವತ್ತು ಮೀಟಿಂಗಿಗೆ ಕೂತ್ಕೊಳ್ಳೋಣ, ದೇವಸ್ಥಾನ ಹತ್ರ ನೀನು ಮೀಟಿಂಗ್ ಮಾಡೋಣ, ಜಾತ್ರೆ ಯಾವತ್ತು ಶುರು ಮಾಡೋಣ, ಏನು ಎತ್ತ, ಏನೇನು ಮಾಡಿಸ್ಬೇಕು, ಪ್ರೋಗ್ರಾಮ್ಗಳು ಏನೇನು ಮಾಡಬೇಕು ಎಲ್ಲದನ್ನು ಪ್ರತಿಯೊಂದನ್ನು ಕೂಡ ಒಂದು ದಿವಸ ಮೀಟಿಂಗ್ ಇಟ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಅದೇನು ಡೇಟ್ ಫಿಕ್ಸ್ ಮಾಡ್ಸೋಣ. ಹಾಂ, ಸಂಜೆ ಕಡೆಯಿಂದ ಸಿಗು, ಅಲ್ಲೇ ಡೈರಿ ತಾವೇನಾದ್ರೂ ಸಿಕ್ಕಿನೇ ಕೂತ್ಕೊಂಡು ಮಾತಾಡ್ಕೊಳ್ಳೋಣ, ಸರಿನಾ?
ಸರಿ ಕಣ್ರಿ ಗೌಡ್ರೆ, ಆಯ್ತು. ನಮ್ಮ ಇನ್ನೇನ್ ಶಂಕರಪ್ಪ, ನಮ್ ಗಂಗಪ್ಪ, ಆ ನಿಂಗಣ್ಣ, ಜಯಣ್ಣಂಗೆಲ್ಲ ಹೇಳ್ಕೊಳ್ತೀನಿ. ಎಲ್ಲಾರು ಒಂತಾವ್ ಕೂತ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಇಂಥ ದಿವಸ ಮೀಟಿಂಗಿಗೆ ಕೂತ್ಕೊಳ್ಳೋಣ. ಇನ್ನೇನ್ ದೇವಸ್ಥಾನ ಹತ್ರನೇ ಕೂತ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಯಾವತ್ತು ಏನು ಜಾತ್ರೆ ಯಾವತ್ತು ಶುರು ಮಾಡೋಣ, ಡೇಟ್ ಯಾವತ್ತು ಎಲ್ಲ ಮಾತಾಡ್ಕೊಂಡು ಇದು ಮಾಡೋಣಂತೆ ತಾಳ್ರಿ. ಸರಿ ಕಣ್ರಿ ಗೌಡ್ರೆ, ಆಯ್ತು. ನಾನು ಆಮೇಕಿಂದ ಸಿಗ್ತೀನಿ ಬಿಡ್ರಿ. ನೀವು ಹೋಗ್ರಿ, ಅದೇನು ಮಾಡ್ಕೋ ಹೋಗ್ರಿ. ತೋಟ ಬೇರೆ ಹೋಗ್ಬೇಕು ಅಂತ ಹೇಳ್ತಿದ್ದೀರಾ, ಮೋಟ್ರ್ ರಿಪೇರಿ ಬೇರೆ ಮಾಡಿಸ್ತೀನಿ ಅಂತಿದ್ದೀರಾ, ಹೋಗ್ರಿ ಹೋಗ್ರಿ, ನನಗೂ ಬಿಸ್ಲಾಯ್ತು.
ಯಾಕತ್ತೆ ಹಿಂಗ್ ಕೂತ್ಕೊಂಡಿದ್ದೀರಾ? ಏನೋ ಯೋಚನೆ ಮಾಡ್ತಿರಂಗಿದ್ದೀರಾ? ಹಾ, ಯಾಕೆ ಏನಾಯ್ತತೆ? ಅಣಿ ಸರೋಜಮ್ಮ, ನಾನಿನ್ನೇನಮ್ಮ ಯೋಚನೆ ಮಾಡೋಣ, ಏನು ಯೋಚನೆ ಮಾಡ್ತಿರಲ್ಲ? ನಿಮ್ಮ ಮಾಮ ಈಟೊತ್ತಾದ್ರೂ ಬರ್ಲಿಲ್ವಲ್ಲಮ್ಮ, ತಿಪ್ಟೂರಿಗೆ ಹೋಗ್ತೀನಿ ಹೋಗ್ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡ್ ಬರ್ತೀನಿ ಅಂತ ಹೋದವ್ರು ಯಾಕೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ? ಬೇರೆ ಬೆಳಿಗ್ಗೆ ಬೇರೆ ಅರ್ಜೆಂಟ್ ಆಗಿ ಹೋಗ್ಬೇಕಣೆ, ಅರ್ಜೆಂಟ್ ಆಗಿ ಹೋಗಿ ಬಂದ್ಬಿಡ್ತೀನಿ ಬಿಸ್ಲಾಗುತ್ತಂತ ಎದ್ದಡ್ಕೆ ಹೋದ್ರು. ನೋಡಿದ್ರೆ ಈಟೊತ್ತವರೆಗೂ ಬರ್ಲಿಲ್ಲ, ಏನಿಲ್ಲ, ತಿಂಡಿ ತಿಂದಿಲ್ಲ ಏನಿಲ್ಲ, ಅದೇ ನನಗೆ ದಿಗ್ಲಾಗ್ತೈತೆ. ಈ ವಜ್ಜಿಗೆ ಬೇರೆ ಸುಮ್ನೆ ಮತ್ತೆ ತಿಂಡಿ ತಿಂದಿಲ್ಲ ಏನಿಲ್ಲ, ತಲೆಗಿರೆ ತಿರುಗಿ ಬಿಸಿಲಿಗೂ ಅದಕ್ಕೂ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅಂತ ಭಯ ಬೀಳ್ತಿದ್ದೀನಿ. ನಾನು ಬಡ್ಕಣ್ತೀನಿ ಅತ್ಲಾಗೆ. ಆ ಹುಡ್ಗನ್ ಜೊತೆ ಬೈಕಲ್ಲಿ ಹೋಗ್ಬಿಟ್ಟು ಅದೇನ್ ಮಾಡಿಸ್ಕೊಂಡ್ ಬಾರಾಜ ತಗೊಂಡು ಅಂತ ಹೇಳಿದ್ರು ಅವಾಜ್ ಮಾತ್ ಕೇಳಲ್ಲ. ಆ ಹುಡ್ಗಂಗೆ ಯಾಕೆ ಹಿಂಸೆ ಕೊಡೋಣ, ಆ ಹುಡ್ಗನ್ ಕೆಲ್ಸ ಏನಾಯ್ತ ಮಾಡ್ಕೊಳ್ಳಿ, ನನಗೆ ಗೊತ್ತಾಗಲ್ವೇ ಸುಮ್ನಿರ ಅಂತ ಹೇಳಿ ಹಂಗೆ ಹೋಗ್ಬಿಡ್ತು ನೋಡಮ್ಮ. ಮತ್ತೆ ಸುಮ್ಮ ಕೂಕಳ್ರಿ, ಯಾಕೆ ಹಿಂಗ್ ಭಯ ಬೀಳ್ತಿದ್ರ? ಮಾಮ ಇನ್ನೆಲ್ಲೋಗಿದಾರೆ? ತಿಪ್ಟೇರಿಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಪೆನ್ಷನ್ ದುಡ್ಡು ಬಿಡ್ಸ್ಕೊಂಡ್ ಬರಕ್ ಹೋಗಿರೋದಕ್ಕೆ ನೀವು ಯೋಚನೆ ಮಾಡ್ತಿದ್ರಲ್ಲ, ಎಲ್ಲ ಹೋಗಲ್ ಕಂಡು ಸುಮ್ನಿರಿ, ಬರ್ತಾರೆ. ಹಾ ಹಾ ತಿಂಡಿ ಇನ್ನೇನು ಹೋಟ್ಲಲ್ಲ ಎಲ್ಲಾರು ತಿನ್ಕೊಂಡಿರ್ಬೇಕು, ಇಲ್ಲ ಇನ್ನೇನ್ ಬರ್ತಾರೆ ಸುಮ್ನಿರಿ. ಹ್ಮ್ ಮಾಮಂದೇನ್ ಆರೋಗ್ಯ ಎಲ್ಲ ಚೆನ್ನಾಗೈತೆ, ಅವ್ರೇನು ತಲೆಗಿಲ್ಲ ಸುತ್ತ ಬೀಳೋರಲ್ಲ. ಹಾ ಅಂತದ್ ಎಷ್ಟ್ ದಿವಸ ತಿಪ್ಟೂರಿಗೆ ಹೋಗಿಲ್ಲ, ಸುಮ್ನಿರಿ ನೀವು. ಅಲ್ಲಮ್ಮ ಸರೋಜಮ್ಮ, ಮೊದ್ಲಂದ್ರೆ ನಿಮ್ಮ ಮಾಮಂಗೆ ಒಂದ್ ಸ್ವಲ್ಪ ಆರೋಗ್ಯ ಎಲ್ಲ ಚೆನ್ನಾಗಿತ್ತು, ವಯಸ್ಸಿತ್ತು, ಏನು ಎದುರ್ತಿರಲಿಲ್ಲ ನಾನು. ಇವಾಗಂದ್ರೆ ವಯಸ್ಸಾಯ್ತಲ್ಲಮ್ಮ, ಆಗಲ್ಲ ನಿಮ್ಮ ಮಾಮನ್ ಕೈಲು, ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ ಅಷ್ಟೇ. ಇನ್ನ ಬರ್ತಾ ಕಂಡ್ ಬಿಡು, ನಾನೇನ್ ತಲೆ ಕೆಡ್ಸ್ಕೊಂತಿಲ್ಲ. ಅದೇ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಬೆಳಿಗ್ಗೆ ತಿಂಡಿ ಬೇರೆ ಮಾಡ್ಕೊಂಡು ಹೋಗಿರೋ ನೋಡು, ಅದಕ್ಕೆ ನೋಡ್ತಿದ್ದೀನಿ. ಇಲ್ಲಿ ಕಣಮ್ಮ ಸರೋಜಮ್ಮ, ಆ ಪಾಪ ತಿಂಡಿ ತಿನ್ಕೊಂಡು ಹೋದ್ನ ಏನ್ ಹಂಗೆ ಹೋಗ್ಬಿಟ್ನ? ಹಾ ಯಾಕ ಒಂದ್ ವಾರದಿಂದ ಪರೀಕ್ಷೆ ಐತೆ ಕಣಜ್ಜಿ, ಪರೀಕ್ಷೆ ಅಂತ ಏನು ಎದ್ದಾಡ್ಕ್ಲೆ ಬುಕ್ ಇಟ್ಕೊಳ್ತಾರೆ, ಬರ್ತಾ ಬರ್ತಾ ಬುಕ್ ಇಟ್ಕೊಂಡು ಓದ್ಕೊಳೋದು ಬರ್ಕೊಳೋದು ಅದು ಇದು ಮಾಡ್ತಾನೆ ಇರ್ತಾನೆ ಕಣಮ್ಮ. ಅಲ್ಲೇ ಎಲ್ಲೋ ಎಲ್ಲೋ ಆಟ ಆಡಕ್ಕೂ ಹೋಗ್ತಿಲ್ಲ ಏನಿಲ್ಲ ಹುಡುಗರ ಜೊತೆ. ನಾನ್ ಬೇರೆ ಸೈಕಲ್ ಕೊಡ್ತೀನಿ ಕಡ್ಲ ಪಾಪ ಅಂತ ಬೇರೆ ಹೇಳಿದಕ್ಕೂ ಅದಕ್ಕೂ ಅಯ್ಯೋ ಅಯ್ಯೋ ಎಲ್ಲ ಹೋಗ್ತಿಲ್ಲ ಕಣಮ್ಮ. ಹಾ ತಿಂಡಿ ಮಾಡ್ಕೊಂಡು ಹೋದ್ನ ಏನ್ ಅರ್ಜೆಂಟ್ ಆಗಿ ಹೋಗ್ಬೇಕಣಜ್ಜಿ ಸ್ಕೂಲ್ ಹತ್ರ, ಏನ್ ಹಂಗೆ ಹೋಗ್ಬಿಟ್ನಾ? ಇಲ್ಲ ಕಣತೆ, ತಿಂಡಿ ಮಾಡ್ಕೊಂಡೆ ಹೋದ. ಅಲ್ಲೇ ನನಗೆ ಒತ್ತಾಯ್ತು ಕಣಮ್ಮ, ನಾನು ಹೋಗ್ಬೇಕು ಸ್ಕೂಲ್ ಹತ್ರ ಅಂತ ಆಟ ಮಾಡ್ಕೊಂಡು ಹೋಗ್ತಿದ್ದ ಹಂಗೆ ಹ್ಮ್ ತಿಂಡಿ ತಿನ್ಸೆ ಕಳಿಸ್ದೆ. ಹ್ಮ್ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋದ. ಹೋಗ್ಲಿ ಸುಮ್ನಿರ್ರಿ, ಓದ್ಲಿ. ಇನ್ನೇನ್ ಪರೀಕ್ಷೆ ಇನ್ನೆಷ್ಟ್ ದಿವಸ ಆಯ್ತತೆ, ಪರೀಕ್ಷೆ ಮುಗ್ದಾದ್ಮೇಲೆ ಇನ್ನೇನು ರಜೆ ಸಿಗುತ್ತೆ. ಆ ಹೆಂಗ ಮಂತಾವ್ ಇರ್ತಾನೆ ಆಟ ಆಡ್ಕೊಂಡು. ನನ್ಗೆ ಅದೇ ಭಯ ಆಗ್ತಿರೋದು, ಈ ಬೇಸಿಗೆ ರಜೆ ಕೊಟ್ಬಿಟ್ರೆ ಅವ್ನ್ ಕತೆ ಒಂದೊಂದ್ ಎರಡೆರಡಲ್ಲ ಆತ್ಲಾಗಿ. ಹುಡುಗರ ಜೊತೆ ಅಲ್ಲಿ ಇಲ್ಲಿ ಹಿಂಗೆ ನೋಡ್ರಿ, ಪರೀಕ್ಷೆ ಐತ್ರ ಎಲ್ಲೂ ಹೋಗ್ತಿಲ್ಲ, ಹುಡುಗರ ಜೊತೆ ಎಲ್ಲೂ ಸೇರ್ತಿಲ್ಲ. ಅವನಾಯ್ತು ಅವ್ನ ಮನೆ ಆಯ್ತು, ಓದ್ಕೊಳೋದು ಬರ್ಕೊಳೋದು ಹೆಂಗ ಮಾಡ್ಕೊಂಡಿರ್ತಾನೆ. ಇನ್ನೇನ್ ಸ್ಕೂಲಿಗೆ ರಜೆ ಸಿಕ್ಬಿಡ್ತಲ್ಲ, ಸಿಕ್ಕಿರೆ ಬೇಡ ಆತೆ ಅವನ್ ಕತೆನ. ಆ ಊರ್ ಹುಡುಗರಿಗೆಲ್ಲ ಗುಡ್ಡೆ ಹಾಕೊಂಡು ಆ ತೋಟ ಹೊಲ ಕೆರೆ ಕಟ್ಟೆ ಎಲ್ಲೂ ಬಿಡಲ್ಲ, ಹಂಗೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನೆ. ಅದೇ ನನಗ್ ಭಯ ಆಗ್ತಿರೋದು ಅತ್ತೆ. ಈ ಸಲ ಅವನಿಗೆ ಇಲ್ಲಿ ಊರಲ್ಲಿ ಬಿಟ್ಕೊಳೋದು ಬೇಡ ಅವನಿಗೆ, ಅಲ್ಲಿ ನಮ್ಮೂರಿಗೆ ಒಂದ ಒಂದ್ ತಿಂಗಳು ಕಳಿಸ್ಬಿಡ್ತೀನಿ. ಆ ಕಡೆ ಅವ್ರ ಚಿಕ್ಕಪ್ಪನ ಹತ್ರ ಒಂದ್ ಹದಿನೈದು ಇಪ್ಪತ್ತು ದಿವಸ ಉಳ್ಕೊಂಡ್ ಬಂದ್ಬಿಡ್ಲಿ ಅಲ್ಲೂ ಇದ್ದು. ಹಾ ಇಲ್ಲಿ ಜಾಸ್ತಿ ಉಳಿಸ್ಕೊಳೋದ್ ಬೇಡ ಆತೆ, ಇಲ್ಲಿ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಸೇರ್ಕೊಂಡ್ಬಿಟ್ಟು ಬಿಸ್ಲಲ್ಲೆಲ್ಲ ಕಾಯಿಲೆಗೆಲ್ಲ ಬೀಳ್ತಾನೆ ಸುಮ್ನೆ, ಮಂತವಿರಲ್ಲ ಏನಿಲ್ಲ. ತರಲೆ ನನ್ನ ಮಗ ಏನ್ ಬೈದ್ರು ನಾವು ನಮ್ಮ ಮಾತ್ ಕೇಳಲ್ಲ ಏನಿಲ್ಲ. ಹ್ಮ್ ಸುಮ್ನೆ ಕಳಿಸ್ಬಿಡಣತೆ ಅಲ್ಲಿ. ಮಣಿ ಸರೋಜಮ್ಮ ಸುಮ್ಮ ಕೂಕ. ಆ ಹಾ ಹಾ ನೀ ಚೆನ್ನಾಗಿ ಹೇಳ್ತೀಯ. ಆಡೋ ವಯಸ್ಸು ಮಕ್ಳು ಆಟ ಆಡೋ ವಯಸ್ಸಲ್ವೇನಮ್ಮ, ಆಟ ಆಡ್ಲಿ ಬಿಡು, ಏನು ಆಗಲ್ಲ. ಓಹೋ ನೀನು ಆ ಹುಡುಗ ಆಟ ಆಡಕ್ ಹೋಗ್ತಾನಂತ ಅಲ್ಲಿ ಇಲ್ಲಿ ಕಳಿಸ್ತೀಯ. ಇದ್ ಬರ್ಲಿ, ನಾನೇನ್ ಕಳ್ಸೋದ್ ಬೇಡ ಅಂತ ಹೇಳ್ತಿಲ್ಲ. ಒಂದ್ ವಾರನೋ ಒಂದ್ ಎರಡ್ ಮೂರ್ ದಿವಸನೋ ಇದ್ ಬರ್ಲಿ, ನಾನು ಬೇಡ ಅಂತ ಹೇಳ್ತಿಲ್ಲ. ಅದನ್ನ ಬಿಟ್ಬಿಟ್ಟು ನೀನು ತಿಂಗಳಂಗಟ್ಲೆ ನೀನು ಹುಡುಗನ್ ಕಳಿಸ್ಬಿಟ್ರೆ ನಮಗಿಲ್ಲಿ ಹೆಂಗಾಗುತ್ತೆ, ಅವನಿಗೆ ಬಿಟ್ಟಿರಕ್ಕಾಗುತ್ತಾ ನನ್ಗೆ? ಓಹೋ ನೀನ್ ಚೆನ್ನಾಗಿ ಹೇಳ್ತೀಯಮ್ಮ ನೀನು. ಸರಿ ಕಣತೆ, ಆಯ್ತಾಳ್ರಿ. ಹ್ಮ್ ನೀವು ಬಿಟ್ಟಿರಕ್ಕಾಗಲ್ಲ ಅಂತ ಹೇಳ್ತೀರಾ, ನಿಮ್ದೇ ಅರ್ಧ ಒಬ್ಬ ಅವನಿಗೆ. ಹ್ಮ್ ನನ್ನ ಮಗ ಹುಡುಗರ ಜೊತೆ ಸೇರ್ಕೊಂಡು ಬಿಸ್ಲಲ್ಲಿ ಆಟ ಆಡ್ತಾನೆ, ಮಕ ಎಲ್ಲ ಕರ್ರಗ್ ಮಾಡ್ಕೊಂಡ್ಬಿಡ್ತಾನತ್ಲಾಗಿ. ಹ್ಮ್ ಇರ್ಲಿ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ಇರ್ಲಿ ತಾಳ್ರಿ. ಕಣಮ್ಮ ಬಂತ್ ನೋಡಮ್ಮ ನಿಮ್ಮ ಮಾಮ. ಓಹೋ ಇದ್ಯಾಕಜೋ ಈ ಟೊತ್ ಮಾಡ್ಕೊಂಬಂದೆ ನೀನು? ಅದೇ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗೈತಿ, ಇವಾಗ ಬರ್ತಿದ್ಯಲ್ಲ ಅಜ್ಜ. ಹಾ ಸದ್ಯ ಬಂದಲ್ಲ, ಬಾ. ಹ್ಮ್ ಕೂತ್ಕೋ ಬಾ. ಒಡಗಮ್ಮ, ನಿಮ್ಮ ಮಾಮ ನೋಡ್ ಬಿಸ್ಲಲ್ಲ ಅಯ್ಯ ಅನ್ಕೊಂಡ್ ಬಂದಿರೋದು. ಒಡಗಮ್ಮ, ತಣಗಿರ ನೀರ್ ತಗೊಂಬ ಕುಡಿಲಿ, ಕುಡಿದು ಒಂದ್ ಗಳಿಗೆ ಸುಧಾರ್ಸ್ಕೊಳ್ಳಿ, ಆಮೇಕಿಂದ ತಿಂಡಿ ಹಾಕೊಂಡ್ ಬರುವಂತೆ. ಹ್ಞೂ ಸರಿ ಕಣತೆ, ಆಯ್ತು. ಹ್ಮ್ ಹೋಗ್ತೀನಿ ತಡ್ರಿ, ತುಂಬ್ಕೊಂಡ್ ಬರ್ತೀನಿ.
ಯಪ್ಪ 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 ಶಿವನೇ ಭಗವಂತ, ಏನ್ ಬಿಸ್ಲೈತೆ ಏನ್ ಬಿಸ್ಲೈತೆ, ಈ ನಾಡಿ ಬಿಸ್ಲಿದ್ರೆ ಮನೆಯಿಂದ ಆಚೆ ಕಡೆ ಹೊಲ್ಡಕ್ಕಾಗಲ್ ಕಣೆ. ಆ ಅಯ್ಯೋ ಅಯ್ಯೋ ಅಯ್ಯೋ, ನಾನು ಆದ್ರೂ ಬೆಳಿಗ್ಗೆ ಬೇಗನೆ ಎದ್ದು ಹೋದಲ್ಲೇ, ಆದ್ರೂ ನೋಡ ಈ ಪಾಟಿ ಒತ್ತಾಯ್ತು ಈ ಬಿಸ್ಲಿಗೂ ಅದಕ್ಕೂ. ಬಿಸ್ಲಿಗೆ ಎದ್ರಕೊಂಡು ಆಚೆ ಕಡೆ ಹೊಲ್ಡಕ್ಕಾಗಲ್ ಕಣೆ ಈ ಪಾಟಿ ಬಿಸ್ಲಿದ್ರೆ.
ಅದಕ್ಕೆ ಅಲ್ವೇನಜ್ಜ, ನಿನಗೆ ಬೇಗ ಹೋಗ್ ಬೇಗ ಬಾರಜ, ಇಲ್ಲ ಹುಡ್ಗನ್ ಕರ್ಕೊಂಡು ಬೈಕಲ್ಲಾರ ಹೋಗ್ ಬಾರಜ ಅಂತ ಹೇಳಿದೆ, ನೀನ್ ನನ್ ಮಾತು ಕೇಳಿದೆ ನೀನು.
ಹಂಗಲ್ ಕಣೆ, ಆ ಹುಡ್ಗಂಗೆ ಬೇಕಾದಷ್ಟು ಕೆಲಸ ಇರುತ್ತೆ, ನೂರಾರು ಕೆಲಸ ಇರುತ್ತೆ ಆ ಹುಡ್ಗಂಗೆ. ತಿರ್ಗಾ ನಾನ್ ಬೇರೆ ತಿಪ್ಟಿರ್ಗೋಗನ್ ಬಾರ್ಲ ಪಾಪ, ಅಲ್ಲೋಗನ ಇಲ್ಲೋಗನ ಅಂತ ಅಲ್ಲಿ ಗಂಟೆ ಗಟ್ಲೆ ಕರ್ಕೊಂಡು ಹೋದ್ರೆ ಅವ್ನ ಕೆಲಸ ಏನಾಗ್ಬೇಡ. ಹೆಂಗ ಅವನು ಮಂತ ಬಿರೋದಕ್ಕೆ ಇವತ್ತು ಹೋಗಿ ತೋಟ ತವ ಹಸ್ಗಳ್ನ ನೀರ್ ಬಿಟ್ಕೊಂಡು ಹೆಂಗ ಇದಾನೆ. ಹಾ ನಾನ್ ಆರಾಮಾಗಿ ಹೋಗಿ ದುಡ್ಡು ಬಿಡಿಸ್ಕೊಂಡ್ ಬಂದಮ್ಮ. ಹಾ ಇಲ್ಲ ಅಂದಿದ್ರೆ ಇಲ್ಲಿ ನೀನ್ ತೋಟ ತವ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಮೇಯ್ಸ್ಕೊಂಡ್ ಬರ್ತಿದ್ದೇನೆ, ಸುಮ್ಮ ಕೂಕ ನೀನು.
ಸರಿ ಸರಿ ಆಯ್ತು ಬಿಡು. ನೀನ್ ಏನಾರ ಒಂದ್ ಮಾತಾಡಕ್ಕಿಂತ ಮುಂಚೆ ಅದಕ್ಕೊಂದ್ ಕಾರಣ ಹುಡ್ಕೊಂಡಿರ್ತೀಯ ಅತ್ಲಾಗಿ, ಏನಾದ್ರೂ ಒಂದ್ ಹೇಳ್ತೀಯಾ? ಸರಿ ಆಯ್ತು ಬಾ, ತಿಂಡಿ ತಿನ್ನು. ತಿಂಡಿ ತಿನ್ಕೊಂಬಂದೇನಜ? ಅಲ್ಲೆಲ್ಲಾರ ಹೋಟ್ಲಲ್ಲೆಲ್ಲ ತಿಂದೋ ಏನ್ ಸುಮ್ಮಕ್ ಬಂದ್ಬಿಟ್ಟ ಹಂಗೆ?
ಇಲ್ಲ ಕಣೆ, ಅಲ್ಲೇನೆ ಬೆಳಿಗ್ಗೆನೇ ಹೋಗ್ತಾ ಹೋಗ್ತಾನೆ ಹ್ಮ್, ತಿಂಡಿ ತಿನ್ಕೊಂಡೆ ಹೋದೆ ಕಣೆ. ಹೋಟ್ಲಲ್ಲಿ ತಟ್ಟೆ ಇಡ್ಲಿ ಒಂದ್ ಪ್ಲೇಟು ತಟ್ಟೆ ಇಡ್ಲಿ ತಿನ್ಕೊಂಡು ಹೋದೆ.
ತಿಂಡಿ ನಿನ್ಗೆ ಎತ್ಲಾಗಿಂದ ತಡೆಯುತ್ತೀನೇನು? ಹ್ಮ್ ಬಾ, ಇನ್ನೇನ್ ಕುತ್ಕಪ್ಪ ಒಂದ್ ಗಳಿಗೆ ಕುತ್ಕೊಂಡು ಸುಧಾರಿಸ್ಕೊಂಡ್ ನೀರ್ ಕುಡ್ದು ಆಮೇಕಿಂದ ಆ ಹುಡುಗಿ ಹಾಕೊಂಬರ್ತಾಳೆ. ಹ್ಮ್ ಬಸ್ಸಾರು ಮುದ್ದೆ ಮಾಡಿದ್ದೆ ನಾನೇ ಇವತ್ತು. ಆ ಹುಡುಗಿ ಬಟ್ಟೆ ಬೇರೆ ಸೆಣಿತಿದ್ಲು ಮಧ್ಯಾಹ್ನಕ್ಕೆ, ಬಿಸಿಲು ಕಾಣತ್ತೆ, ಇವಾಗ್ಲೇ ಬೇಗನೆ ಬಟ್ಟೆ ತೊಳಿತೀನಂತ ಹೇಳಿದ್ಲು. ಅದಕ್ಕೆ ನಾನೇ ನೆನೆ ಮುದ್ದೆ ಸಾರು ಮುದ್ದೆ ಬಸ್ಸಾರೆಲ್ಲ ಮಾಡಿದೀನಿ, ಊಟ ಮಾಡುವಂತೆ ಕುತ್ಕೊ ಒಂದ್ ಗಳಿಗೆ. ತಗಡ್ರಿ ನೀರ್ ಕುಡೀರಿ, ಕುಡಿದ್ಬಿಟ್ಟು ಒಂದ್ ಗಳಿಗೆ ಸುಧಾರಿಸ್ಕೊಳ್ರಿ. ಹೋಗ್ಬಿಟ್ಟು ನಾನು ಟೀ ಕಾಸ್ಕೊಂಡ್ ಬರ್ತೀನಿ. ಟೀ ಎಲ್ಲ ಕುಡ್ದಾದ್ಮೇಲೆ ಆಮೇಕಿಂದ ಅದೇನು ಆ ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡು ಮುದ್ದೆ ಬಸ್ಸಾರು ಮಾಡಿದಾರ ಅತ್ತೆ, ಮುದ್ದೆ ಬಸ್ಸಾರೆಲ್ಲ ಊಟ ಮಾಡ್ಕೊಂಡು ಆಮೇಕಿಂದ ತೋಟದ ಹೋಗಿರಂತೆ ನೀವು.
ಏ, ಸರೋಜಮ್ಮ, ಟೀ ಏನು ಬೇಡ, ಇವಾಗಿನ್ನು ಹೋಟ್ಲು ತವ ಕುಡ್ಕೊಂಬಂದೆ ನಾನು. ಬಸ್ ಇಳಿಯಕ್ಕಿಂತ ಮುಂಚೆ ಇಲ್ಲೇ ಗೇಟಲ್ಲಿ ಟೀ ಅಂಗಡಿ ಹತ್ರ ಕೂತ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಟೀ ಕುಡ್ಕೊಂಬಂದೆ. ಅಮ್ಮಣಿ, ಆ ಇದು ಹಣ್ಣು ತಗೊಂಬಂದಿನ ಕಣೆ ನೀನ್ ಹೇಳಿದ್ದು ಯಾವ್ದು ಅದು ಕರ್ಬೂಜದ ಹಣ್ಣು. ಆ ಬಾಳ ತಂಪು ಕಣಮ್ಮ, ಈಟಾಗಂಗ ಆಗ್ಬಿಟ್ಟೈತೆ ನನ್ಗೂ ಬಿಸ್ಲಿಗ್ ಬಂದಿರೋದಕ್ಕೂ ಅದಕ್ಕೂ ಸುಸ್ತಾಗ್ತೈತೆ. ಹೋಗ್ಬಿಟ್ಟು ಆ ಜ್ಯೂಸ್ ಮಾಡ್ಕೊಂಬರಮ್ಮ, ಹಂಗೆ ಕರೆಂಟ್ ಇದ್ರೆ ಮಿಕ್ಸಿಲ್ ಹಾಕೊಂಡು ಜ್ಯೂಸ್ ಮಾಡ್ಕೊಂಬ, ಬಾಳ ಚೆನ್ನಾಗಿರುತ್ತೆ.
ಏನು ಮಾಮ, ಕರ್ಬೂಜದ ಹಣ್ಣು ಜ್ಯೂಸ್ ತಗೊಂಬಂದಿರಾ? ಮಾಮ ನನಗೂ ಈಟಾಗಂಗಾಗಿತ್ತು, ತಗೊಂಬರ್ರಿ. ಹ್ಮ್ ಮಾಡ್ಕೊಂಡ್ ಕುಡಿಯೋಣ, ಬಹಳ ಚೆನ್ನಾಗಿರುತ್ತೆ. ಹ್ಮ್ ಜ್ಯೂಸ್ ಮಾತ್ರ ಬಹಳ ಚೆನ್ನಾಗಿರುತ್ತೆ ಕಣಮಾಮ, ಕರ್ಬೂಜದ ಹಣ್ಣು ಜ್ಯೂಸು ಹಂಗೆ ತಂಪುನು ಕಣಮಾಮ, ಬಹಳ ಚೆನ್ನಾಗಿರುತ್ತೆ, ಒಳ್ಳೇದು ಆರೋಗ್ಯಕ್ಕೂ. ತಡ್ರಿ ಮಾಡೋಣ ಇಲ್ಲೇ. ಅಣ್ಣಿ ಸರೋಜಮ್ಮ ಕೊಡಗಮ್ಮ, ಒಂದ್ ಚಾಕು ಒಂದ್ ಪ್ಲೇಟು ತಟ್ಟೆ ಮಿಕ್ಸಿ ಜಾರೆಲ್ಲ ತಗೊಂಬ ಹೋಗು. ಇಲ್ಲ ನಾನು ಸಕ್ಕರೆ ಇವೆಲ್ಲ ಹಾಕೊಡ್ತೀನಿ, ಜ್ಯೂಸಿಗೆ ಏನೇನ್ ಹಾಕ್ಬೇಕಂತ ಎಲ್ಲ ಹಾಕೊಡ್ತೀನಿ. ಹೋಗ್ಬಿಟ್ಟು ನೀನು ಮಿಕ್ಸಿಲಿ ಇದ್ ಮಾಡ್ಕೊಂಡ್ ಬರುವಂತೆ ಹೋಗಮ್ಮ. ಸರಿ ಕಣತ್ತೆ, ಆಯ್ತು ತಗೊಂಬರ್ತೀನಿ ತಡ್ರಿ.
ಮಾತ್ರ ಬಾಳ ಚೆನ್ನಾಗೈತ್ ಕಣೆ. ಆ ಮಾಡೆ ಬಿರ್ಬಿರ್ನೆ ಮಾಡೆ, ಒಂಚೂರು ಜ್ಯೂಸ್ ಕುಡ್ದು ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಆ, ಊಟ ಮಾಡ್ಕೊಂಡು ತೋಟ ಹೋಗ್ಬೇಕು ಅರ್ಜೆಂಟಾಗಿ. ಆ ಹುಡುಗ ಏನ್ ಮಾಡ್ತಿದಾನೆ ಏನೋ, ನೀರ್ ಬಿಟ್ಟಾನೆ ಏನೋ ಅವನಿಗೆ ಗೊತ್ತಾಗಲ್ಲ ಸರಿಯಾಗಿ. ಅರ್ಜೆಂಟಾಗಿ ಹೋಗ್ಬೇಕು ನೋಡು, ಬೇಗ ಬೇಗ ರೆಡಿ ಮಾಡು ಒಂದ್ ಸ್ವಲ್ಪ.
ಆಯ್ತು ಕಣ್ ತಡಿಯಜೋ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಏನ್ ಒಂದ್ ಅರ್ಧ ಗಂಟೆ ತೋಟದ ಹೋಗ್ಲಿಲ್ಲ ಅಂದ್ರೆ ಅದೇನ್ ಪ್ರಾಣ ಕಳ್ಕೊಂಡಂಗ ಆಡ್ತೀಯಪ್ಪ. ಆ ಹುಡ್ಗ ಹೋಗಿಲ್ವಾ ತೋಟತ್ತವ? ಏನು ಆಗಲ್ ಕಣ್ ಸುಮ್ನಿರು, ನಿನ್ ತೋಟನ ಯಾರು ಏನು ಹೊತ್ಕೊಂಡ್ ಹೋಗಲ್ಲ, ಹೋಗುವಂತೆ.
ಹಂಗಲ್ ಕಣೆ, ನಿನಗೆ ಗೊತ್ತಾಗಲ್ ಕಣೆ, ಆ ಹುಡುಗಿನ್ನು ತೋಟ ತಾವ ಏನೇನ್ ಮಾಡ್ತಿದಾನೆ ಏನೋ ಅವನಿಗೆ ಗೇಟ್ ವಾಲ್ಗಳು ಕರೆಕ್ಟಾಗಿ ತಿರ್ಸಕ್ ಬರಲ್ಲ. ಮತ್ತೆ ಸುಮ್ನೆ ಪೈಪ್ ಗೀಪ್ ಒಡೆದೋಗ್ಬಿಟ್ಟು ಅದೊಂದ್ ಬೇರೆ ರಂಕ್ಲಾಗದ್ ಬೇಡ ಅಂತ ನಾನು ಹೇಳ್ತಿರೋದು ಅಷ್ಟೇ, ನಿನ್ಗೆ ಗೊತ್ತಾಗಲ್ಲ. ಸುಮ್ಮ ಕೂಕ ನೋಡು. ಗೌಡ್ರದು ಮೋಟ್ರು ಕೆಟ್ಟೋಗ್ಬಿಟ್ಟು ಅಲ್ಲೇ ಎರಡ್ ಮೂರ್ ದಿವಸ ಆಯ್ತಂತೆ ನೀರ್ ಬಿಟ್ಟು. ಈ ಬೇಸಿಗೆಲಿ ಸರಿಯಾಗಿ ತೋಟಕ್ಕೆ ನೀರ್ ಬಿಡಿಲ್ಲ ಅಂದ್ರೆ ತೋಟ ಹಾಳಾಗೋಗ್ಬಿಡುತ್ತೆ ಕಣೆ. ಹಾ ಎಲ್ಲ ಹಳ್ಳುಗಳೆಲ್ಲ ಉದುರು ಹೋಗ್ಬಿಡುತ್ತೆ, ನಿನ್ಗೆ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಿರೋದು ಸುಮ್ಮ ಕೂಕ ನೀನು. ಆ ಬಿರ್ಬಿರ್ನೆ ಮಾಡ್ಕೊಡು, ಹೋಗ್ತೀನಿ ತೋಟ ತವ.
ನೀ ತಗೊಳಮ್ಮ, ಎಲ್ಲ ಕಟ್ ಮಾಡಾಯ್ತು, ಸಕ್ಕರೆ ಎಲ್ಲ ಹಾಕಿದೀನಿ. ಹೋಗ್ಬಿಟ್ಟು ಮಿಕ್ಸಿ ಜಾರಲ್ಲೆಲ್ಲ ಹಾಕೊಂಡು ಜ್ಯೂಸ್ ಮಾಡ್ಕೊಂಬ ತಗೊಳಮ್ಮ. ಕರೆಂಟ್ ಐತಲ್ವೇನಮ್ಮ? ಮತ್ತೆ ಕರೆಂಟ್ ಐತೆ ಕೊಡ್ರಿ ಬೇಗ, ಮತ್ತೆ ಕರೆಂಟ್ ಗಿರೆಂಟ್ ಹೋದತ್ತು ಬೇಗ ಮಿಕ್ಸಿಲಿ ಇದು ಮಾಡ್ಕೊಂಬರ್ತೀನಿ, ತಗೊಂಬರ್ರಿ ಇಲ್ಲಿ ಜ್ಯೂಸ್ ಮಾಡ್ಕೊಂಬರ್ತೀನಿ.
ಆಹಾ, ಜ್ಯೂಸ್ ಮಾತ್ರ ಬಹಳ ಚೆನ್ನಾಗೈತ್ ಕಣೆ, ಒಳ್ಳೆ ತಂಪಾಗೈತೆ. ಅಮ್ಮಣಿ, ಸರೋಜಮ್ಮ, ಆ, ಒಂದ್ ಸ್ವಲ್ಪ ಜ್ಯೂಸು ಹಂಗೆ ಉಳ್ಸಿರಮ್ಮ. ಆ ಹುಡುಗ ಬರ್ತಾನ ಮತ್ತೆ ಸ್ಕೂಲಿಂದ, ಅವ್ನ್ ಒಂದ್ ಸ್ವಲ್ಪ ಉಳ್ಸಿರು, ಸರಿನಾ? ಹಾ, ಹಂಗೆ ಆ ಹುಡುಗಿ ಬರ್ಬೇಕಿತ್ತಲ್ಲ ನಮ್ ನೇತ್ರಮ್ಮ, ಅವಳು ಬಂದಿದ್ರೆ ಅವಳು ಒಂದ್ ಕಪ್ ಕುಡ್ದು ಹೋಗಳು. ಆ ಹುಡುಗಿ ಬಂದಿಲ್ವೇ ನಮ್ಮ ಈ ಕಡೆ ಮಂತಾಬ್ ಇವತ್ತು?
ಇಲ್ಲ ಕಣಜ್ಜ, ಈಟೊತ್ತಾದ್ರೂ ಬರ್ಲಿಲ್ಲ. ನಾನು ಹಂಗೆ ಅನ್ಕೊಂಡಿದ್ದೆ, ಹುಡುಗಿ ಬಂದಿದ್ರೆ ಅವಳು ಬಿಸಿಲಲ್ಲಿ ಒಂದ್ ಕಪ್ ಜ್ಯೂಸ್ ಕುಡ್ಕೊಂಡು ಹೋಗವಳು ಹೆಂಗ ಅನ್ಕೊಂಡೆ. ಹಾ, ಏನೋ ಮಂತವೇನಾರ ಕೆಲಸ ಇರ್ಬೇಕು, ಇಲ್ಲಾಂದ್ರೆ ಈಟೊತ್ತಿಗೆ ಬರೋಳು ಗೌರಜ್ಜಿ ಅನ್ಕೊಂಡು, ಗೌರಜ್ಜಿ ಸರೋಜಮ್ಮ ಅನ್ಕೊಂಡು ಮಾತಾಡ್ಸ್ಕೊಂಡು ಬರೋಳು. ಯಾಕ ಈಟೊತ್ತರ್ಗು ಬಂದಿಲ್ಲ ಅಂದ್ರೆ ಮಂತವ ಏನಾರ ಕೆಲಸ ಇರ್ಬೇಕು, ಅದಕ್ಕೆ ಬಂದಿಲ್ಲ. ಇನ್ನೇನ್ ಬರ್ತಾಳ್ಕೊಂಡು ಸುಮ್ನಿರು, ಆಮೇಕಿಂದಾನೆ ಕೊಟ್ರೆ ಆಗುತ್ತೆ.